ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇಂದು ನಾವೊಂದು ಆ, ಬಹಳ ಮುಖ್ಯವಾದ ಆಳವಾದ ಗ್ರಂಥದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಇದು ಎಂ ಆರ್ ಸಖಾರೆ ಅವರು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬರೆದ History and Philosophy of Lingayat Religion. ಮುಖ್ಯವಾಗಿ ಇದರ ಪರಿಚಯಾತ್ಮಕ ಪ್ರಬಂಧ ಮತ್ತೆ ಲಿಂಗಧಾರಣ ಚಂದ್ರಿಕಾ ಮೇಲಿನ ಅವರ ವಿಶ್ಲೇಷಣೆ. ಈ ಪುಸ್ತಕ ಇದೆಯಲ್ಲ, ಇದು ಲಿಂಗಾಯತ ಧರ್ಮದ ಬಗ್ಗೆ ಇರುವ ಕೆಲವು ಮ್, ಅಭಿಪ್ರಾಯಗಳನ್ನು ಪ್ರಶ್ನಿಸಿ ಅದರದ್ದೇ ಆದ ಒಂದು ಗುರುತು, ಅದರ ಪ್ರಾಚೀನ ಮೂಲಗಳನ್ನು ಸ್ಥಾಪಿಸೋಕೆ ಪ್ರಯತ್ನ ಪಡುತ್ತೆ. ನಮ್ಮ ಇವತ್ತಿನ ಉದ್ದೇಶ ಕೂಡ ಅದೇ. ಸಖಾರೆ ಅವರ ವಾದಗಳನ್ನ, ಅಂದ್ರೆ ಯಾವ ಅಂಶನೂ ಬಿಟ್ಟೋಗದ ಹಾಗೆ ಸಮಗ್ರವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಹೌದು, ನೀವು ಹೇಳಿದ್ದು ಸರಿ. ಇದು ಬರೀ ಲಿಂಗಧಾರಣ ಚಂದ್ರಿಕಾದ ಅನುವಾದ ಟಿಪ್ಪಣಿ ಅಷ್ಟೇ ಅಲ್ಲ. ಅದಕ್ಕೂ ಮುಂಚೆ ಅವರು ಒಂದು ದೊಡ್ಡ ಏನೋ ಒಂದು ಇಂಟ್ರೊಡಕ್ಟರಿ ಎಸ್ಸೇನೆ ಬರ್ದಿದ್ದಾರೆ. ಯಾಕೆ ಅಂದ್ರೆ ಅವರ ಪ್ರಕಾರ ಕರ್ನಾಟಕದ ಹೊರಗಡೆ ಈ ಧರ್ಮದ ಬಗ್ಗೆ ಆ, ಸರಿಯಾದ ತಿಳುವಳಿಕೆ ಕಡಿಮೆ ಇತ್ತು. ಅಷ್ಟೇ ಯಾಕೆ, ಲಿಂಗಾಯತರಲ್ಲೇ ಅದರ ಹಿಸ್ಟ್ರಿ, ಅದರ ಮೂಲದ ಬಗ್ಗೆ ಸ್ಪಷ್ಟತೆ ಇಲ್ಲ ಅನ್ನೋದನ್ನ ಅವರು ಗಮನಿಸಿ ಈ ದೊಡ್ಡ ಕೆಲ್ಸಕ್ಕೆ ಕೈ ಹಾಕಿದ್ದಾರೆ. ಅವರು ಇದನ್ನ ಹೇಗೆ ಅಂದ್ರೆ ಒಂದು ಸ್ವತಂತ್ರ ಧರ್ಮ ಅಂತ ನೋಡ್ತಾರೆ, ಕೇವಲ ಶೈವದ ಒಂದು ಪಂಥವಾಗಿ ಅಲ್ಲ.
ಸ್ವತಂತ್ರ ಧರ್ಮ, ಅದೇ ಬಹಳ ಕುತೂಹಲಕಾರಿ ಅಂಶ. ಹಾಗಾದ್ರೆ ಈ ಪುಸ್ತಕದಲ್ಲಿ ಶಖಾರೆಯವರು ಯಾವ ಪ್ರಮುಖ ವಿಚಾರಗಳನ್ನ ಮುಂದಿಡ್ತಾರೆ? ಅವರ ವಾದದ ಮುಖ್ಯ ತಿರುಳು ಏನಿದೆ?
ಹ್ಮ್ ಅವರ ವಾದದ ಸೆಂಟರ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಲಿಂಗಾಯತ ಧರ್ಮ ಇದೆಯಲ್ಲ, ಇದು ವೈದಿಕ ಪರಂಪರೆ, ಅಂದ್ರೆ ವರ್ಣಾಶ್ರಮ, ಬಹುದೇವತಾರಾಧನೆ, ಅದರಿಂದೆಲ್ಲ ಭಿನ್ನವಾಗಿದೆ. ಅದಕ್ಕೆ ತನ್ನದೇ ಆದ ಫಿಲಾಸಫಿ ಇದೆ, ತನ್ನದೇ ಆಚರಣೆಗಳಿವೆ. ಆಮೇಲೆ ಈ ಲಿಂಗಾಯತ ಮತ್ತು ವೀರಶೈವ ಪದಗಳ ಬಳಕೆ ಇದೆಯಲ್ಲ, ಅದರ ಸೂಕ್ಷ್ಮತೆ, ಮತ್ತೆ ದೇಹದ ಮೇಲೆ ಧರಿಸುವ ಇಷ್ಟಲಿಂಗ ಅಂದ್ರೆ ಲಿಂಗಧಾರಣೆ, ಅದರ ಮಹತ್ವ, ಮತ್ತು ಬಹುಶಃ ಅತಿ ಮುಖ್ಯವಾಗಿ ಈ ಧರ್ಮದ ಬೇರುಗಳು ವೇದಗಳಿಗಿಂತ ಹಳೆಯದು, ಸಂಭಾವ್ಯವಾಗಿ ದ್ರಾವಿಡ ನಾಗರಿಕತೆಯಲ್ಲಿದೆ ಅನ್ನೋ ವಿಚಾರಗಳನ್ನ ಅವ್ರು ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತಾರೆ.
ಓಕೆ, ಸರಿ. ಹಾಗಾದ್ರೆ ಅವರ ವಾದದ ಒಂದೊಂದೇ ಪಾಯಿಂಟ್ ನೋಡೋಣ. ಮೊದಲಿಗೆ ಈ ಲಿಂಗಾಯತ ಮತ್ತೆ ವೀರಶೈವ ಈ ಪದಗಳ ಬಗ್ಗೆ ಏನೋ ಗೊಂದಲ ಇವೆ ಅಂದಲ್ಲ, ಅದನ್ನ ಹೇಗೆ ಬಗೆಹರಿಸ್ತಾರೆ? ಯಾವ್ದು ಸರಿ ಅಂತಾರೆ?
ಹೌದು ಮುಳಿ, ವೀರಶೈವ ಅನ್ನೋ ಪದ ಚರಿತ್ರೆಯಲ್ಲೇ ಬಳಕೆಯಲ್ಲಿದೆ, ಅದನ್ನ ಅವರು ಒಪ್ತಾರೆ. ಆದ್ರೆ ಅದು ಈ ಧರ್ಮದ ಯುನೀಕ್ ಫೀಚರ್ ಏನಿದೆ, ಅಂದ್ರೆ ಇಷ್ಟಲಿಂಗ ಧಾರಣೆ, ಅದನ್ನ ನೇರವಾಗಿ ಸೂಚಿಸಲ್ಲ ಅನ್ನೋದು ಸಖಾರೆ ಅವರ ವಾದ. ಆದ್ರೆ ಲಿಂಗಾಯತ ಪದ ಅಂದ್ರೆ ಸಂಸ್ಕೃತದಲ್ಲಿ ಲಿಂಗಂ ಅಯತಃ, ಲಿಂಗವನ್ನು ಧರಿಸಿದವನು ಅಥವಾ ಹೊಂದಿರುವವನು ಅಂತ. ಇದು ಆ ಮುಖ್ಯ ಆಚರಣೆಯನ್ನ ಮತ್ತು ಅದರ ಫಾಲೋವರ್ಸ್ ಅನ್ನ ಹೆಚ್ಚು ನಿಖರವಾಗಿ ಗುರ್ತಿಸುತ್ತೆ. ಹಾಗಾಗಿ ಲಿಂಗಾಯತ ಅನ್ನೋ ಹೆಸರೇ ಈ ಧರ್ಮದ ಸ್ವರೂಪಕ್ಕೆ ಹೆಚ್ಚು ಸೂಕ್ತ ಅಂತ ಅವರು ವಾದ ಮಾಡ್ತಾರೆ.
ಆಹಾ, ಅಂದ್ರೆ ಇದು ಬರೀ ಹೆಸರಿನ ಚರ್ಚೆ ಅಲ್ಲ, ಆ ಹೆಸರೇ ಧರ್ಮದ ಒಂದು ಕೋರ್ ಪ್ರಾಕ್ಟೀಸ್ ಅನ್ನ ಹೇಳಬೇಕು ಅನ್ನೋದು ಅವ್ರ ನಿಲುವು.
ಈ ಲಿಂಗಧಾರಣೆಗೆ ಅಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಅವ್ರು ಹೇಳ್ತಾರಲ್ವಾ?
ಖಂಡಿತವಾಗಿ ಖಂಡಿತವಾಗಿ. ಅದು ಬರೀ ಒಂದು ಹೊರಗಿನ ಸಿಂಬಲ್ ಅಲ್ಲ, ಅದೊಂದು ಆಧ್ಯಾತ್ಮಿಕ ಸಾಧನ, ಒಂದು ತತ್ವದ ಪ್ರತೀಕ. ಸಖಾರೆಯವರು ತುಂಬಾ ಕ್ಲಿಯರ್ ಆಗಿ ಹೇಳ್ತಾರೆ, ಅದರ ಹಿಂದಿನ ಫಿಲಾಸಫಿಕಲ್ ಮೀನಿಂಗ್ ತಿಳಿದೆ ಸುಮ್ನೆ ಮೆಕ್ಯಾನಿಕಲ್ ಆಗಿ ಲಿಂಗ ಹಾಕೊಂಡ್ರೆ ಪ್ರಯೋಜನ ಇಲ್ಲ ಅಂತ. ತೆಂಗಿನಕಾಯಿ ಚಿಪ್ಪು ಮುಖ್ಯ ಅಲ್ಲ, ಒಳಗಿನ ತಿರುಳು ನೀರು ಮುಖ್ಯ ಅಲ್ವಾ? ಹಾಗೆ ಲಿಂಗಧಾರಣೆಯ ಹಿಂದಿನ ಶಕ್ತಿ ವಿಶಿಷ್ಟಾದ್ವೈತ ತತ್ವ, ಆ ಸಿದ್ಧಾಂತ ಮುಖ್ಯ. ಅದುವೇ ಲಿಂಗಾಯತ ಧರ್ಮದ ಪ್ರಾಣ ಇದ್ದಾಗೆ.
ಓಕೆ, ನೀವಾಗ್ಲೇ ಪ್ರಾಚೀನ ಮೂಲಗಳ ಬಗ್ಗೆ ಹೇಳಿದ್ರಿ. ಸಖಾರೆ ಅವರು ಈ ಲಿಂಗಾಯತ ಧರ್ಮದ ರೂಟ್ಸ್ ಹುಡುಕ್ತಾ ಇತಿಹಾಸದಲ್ಲಿ ಎಷ್ಟು ಹಿಂದೆ ಹೋಗ್ತಾರೆ? ವೇದಗಳ ಕಾಲಕ್ಕ ಅಥವಾ ಅದಕ್ಕೂ ಮುಂಚೆನಾ?
ಓ, ಅವರು ಬಹಳ ಹಿಂದೆ ಹೋಗ್ತಾರೆ. ವೇದಗಳ ಕಾಲಕ್ಕಿಂತಲೂ ಹಿಂದೆ, ಪ್ರೀ ಆರ್ಯನ್ ಅಂದ್ರೆ ಪೂರ್ವ ಆರ್ಯ ದ್ರಾವಿಡ ನಾಗರಿಕತೆವರೆಗೂ ಹೋಗ್ತಾರೆ. ಆರ್ಯರು ಬರೋ ಮುಂಚೆ ಭಾರತದಲ್ಲಿ ಏನೂ ಇರ್ಲಿಲ್ಲ, ಒಂದು ಹೈ ಸಿವಿಲೈಸೇಷನ್ ಇರ್ಲಿಲ್ಲ ಅನ್ನೋ ವಾದವನ್ನ ಅವರು ಕಂಪ್ಲೀಟ್ ಆಗಿ ರಿಜೆಕ್ಟ್ ಮಾಡ್ತಾರೆ. ಬದಲಿಗೆ ಆರ್ಕಿಯಾಲಜಿ ಮತ್ತೆ ಕೆಲವು ವೆಸ್ಟರ್ನ್ ಸ್ಕಾಲರ್ಸ್, ಉದಾಹರಣೆಗೆ ಮೂಯರ್, ಪೆರ್ರಿ, ಹಾಲ್ ಇವರ ಥಿಯರಿಗಳನ್ನ ಆಧರಿಸಿ ದ್ರಾವಿಡ ನಾಗರಿಕತೆ ಆರ್ಯರಿಗಿಂತ ಹಳೆಯದು ಮತ್ತು ಹೆಚ್ಚು ಅಡ್ವಾನ್ಸ್ಡ್ ಆಗಿತ್ತು ಅಂತ ವಾದ ಮಾಡ್ತಾರೆ.
ಹ್ಮ್ ಈ ಪ್ರಾಚೀನ ದ್ರಾವಿಡ ನಾಗರಿಕತೆ ಇತ್ತು ಅನ್ನೋದಕ್ಕೆ ಅವರು ಯಾವ ಥರದ ಎವಿಡೆನ್ಸ್ ಕೊಡ್ತಾರೆ? ಬರೀ ಥಿಯರಿಗಳ ಅಥವಾ ಏನಾದ್ರೂ ಫಿಸಿಕಲ್ ಪ್ರೂಫ್ಸ್ ಬಗ್ಗೆನೂ ಹೇಳ್ತಾರಾ?
ಇಲ್ಲ, ಬರೀ ಥಿಯರಿಗಳಲ್ಲ. ಅವರು ಮುಖ್ಯವಾಗಿ ಆರ್ಕಿಯಲಾಜಿಕಲ್ ಎಕ್ಸ್ಕವೇಷನ್ಸ್ ಅಂದ್ರೆ ಪುರಾತತ್ವ ಉತ್ಖನನಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಭಾರತದಾದ್ಯಂತ ಸಿಕ್ಕಿರೋ ಹಳೆ ಶಿಲಾಯುಗದ, ಹೊಸ ಶಿಲಾಯುಗದ ಟೂಲ್ಸ್, ಪಾತ್ರೆಗಳು, ವ್ಯವಸಾಯದ ಕುರುಹುಗಳು ಮತ್ತೆ ಮುಖ್ಯವಾಗಿ ಸಮಾಧಿ ಮಾಡೋ ರೀತಿ ಇದೆಯಲ್ಲ, ಇವೆಲ್ಲ ಒಂದು ವ್ಯವಸ್ಥಿತ ಜೀವನ ಇತ್ತು ಅಂತ ತೋರಿಸುತ್ತೆ ಅಂತಾರೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ತಮಿಳ್ನಾಡಿನ ಆದಿಚನಲ್ಲೂರ್ ಅಂತ ಒಂದು ಸೈಟ್ ಇದೆಯಲ್ಲ, ಅಲ್ಲಿ ಸಾವಿರಾರು ಮಡಕೆ ಸಮಾಧಿಗಳು, ಅರ್ನ್ ಬರಿಯಲ್ಸ್ ಸಿಕ್ಕಿವೆ. ಅಲ್ಲಿ ಕಬ್ಬಿಣದ ಉಪಕರಣಗಳು ಸಿಕ್ಕಿವೆ. ಇದು ಅವರ ಪ್ರಾಚೀನ ಲೋಹ ತಂತ್ರಜ್ಞಾನ ಮತ್ತೆ ಅವರದೇ ಆದ ಒಂದು ರಿಚುವಲ್ಸ್ ಇತ್ತು ಅನ್ನೋದನ್ನ ತೋರಿಸುತ್ತೆ.
ಈ ಪುರಾತತ್ವ ಕುರುಹುಗಳು ಬರೀ ಅವರ ಲೈಫ್ ಸ್ಟೈಲ್ ಬಗ್ಗೆ ಹೇಳುತ್ತಾ ಅಥವಾ ಅವರ ಧಾರ್ಮಿಕ ನಂಬಿಕೆಗಳ ಬಗ್ಗೆನೂ ಏನಾದರೂ ಸುಳಿವು ಕೊಡುತ್ತಾ? ಸಖಾರೆ ಅವರ ವಾದಕ್ಕೆ ಇದು ಹೆಂಗೆ ಸಪೋರ್ಟ್ ಮಾಡುತ್ತೆ?
ಖಂಡಿತ ಸುಳಿವು ಕೊಡುತ್ತೆ. ಉದಾಹರಣೆಗೆ ಹೊಸ ಶಿಲಾಯುಗದ ಸಮಾಧಿ ಪದ್ಧತಿಗಳು ಬಹುಶಃ ಮರಣದ ನಂತರದ ಜೀವನದ ಬಗ್ಗೆ ಏನೋ ನಂಬಿಕೆಗಳಿದ್ವು ಅಂತ ಸೂಚಿಸಬಹುದು. ಆದ್ರೆ ಸಖಾರೆಯವರ ವಾದಕ್ಕೆ ಅತ್ಯಂತ ಸ್ಟ್ರಾಂಗ್ ಆರ್ಕಿಯಲಾಜಿಕಲ್ ಎವಿಡೆನ್ಸ್ ಸಿಗೋದು ಸಿಂಧೂ ಕಣಿವೆ ನಾಗರಿಕತೆಯಿಂದ, ಅಂದ್ರೆ ಮೊಹಂಜದಾರು ಮತ್ತೆ ಹರಪ್ಪ.
ಸರ್ ಜಾನ್ ಮಾರ್ಷಲ್ ಅವರ ಲೀಡರ್ಶಿಪ್ನಲ್ಲಿ ನಡೆದ ರಿಸರ್ಚ್ ಇದೆಯಲ್ಲ, ಅದನ್ನ ಆಧರಿಸಿ ಸಖಾರೆಯವರು ಈ ಸಿವಿಲೈಸೇಷನ್ ಅಂದ್ರೆ ಕ್ರಿಸ್ತಪೂರ್ವ ಮೂರನೇ ನಾಲ್ಕನೇ ಸಹಸ್ರಮಾನ, ಆರ್ಯರಿಗಿಂತ ಮೊದಲಿನ ದ್ರಾವಿಡ ನಾಗರಿಕತೆ ಅಂತ ಗುರುತಿಸ್ತಾರೆ.
ಓ, ಮೊಹೆಂಜೊದಾರೋ, ಹರಪ್ಪ ಅಷ್ಟು ಇಂಪಾರ್ಟೆಂಟ್ ಪಾತ್ರ ವಹಿಸ್ತಾ ಅವರ ವಾದದಲ್ಲಿ. ಅಲ್ಲಿ ಸಿಕ್ಕಿರುವ ಯಾವ ಅಂಶಗಳು ಲಿಂಗಾಯತ ಧರ್ಮದ ಪ್ರಾಚೀನ ಮೂಲಗಳ ಐಡಿಯಾಗೆ ಲಿಂಕ್ ಆಗುತ್ತೆ?
ಹೌದು, ಇದು ಅವರ ವಾದದ ಒಂದು ಮೇನ್ ಪಿಲ್ಲರ್ ಇದ್ದ ಹಾಗೆ. ಯಾಕಂದ್ರೆ ಮೊದಲನೇದಾಗಿ ಅಲ್ಲಿನ ಸಿಟಿ ಪ್ಲಾನಿಂಗ್, ಸ್ಯಾನಿಟೇಷನ್, ಮೆಟಲ್ಸ್ ಬಳಕೆ, ಟ್ರೇಡ್ ಇವೆಲ್ಲ ಒಂದು ಹೈಲಿ ಡೆವಲಪ್ಡ್ ಸಿವಿಲೈಸೇಷನ್ ಅನ್ನ ತೋರಿಸುತ್ತೆ. ಎರಡನೇದಾಗಿ ಮತ್ತು ಬಹುಶಃ ಅತಿ ಮುಖ್ಯವಾಗಿ ಅಲ್ಲಿ ಸಿಕ್ಕಿರುವ ಸೀಲ್ಸ್, ಅಂದ್ರೆ ಮುದ್ರಿಕೆಗಳ ಮೇಲಿನ ಚಿತ್ರಗಳು ಮತ್ತೆ ಕೆಲವು ಸ್ಕಲ್ಪ್ಚರ್ಸ್. ಒಂದು ಮುದ್ರಿಕೆ ಮೇಲೆ ಯೋಗದಲ್ಲಿ ಕೂತಿರೋ, ಪ್ರಾಣಿಗಳಿಂದ ಸುತ್ತುವರಿದಿರೋ ಪಶುಪತಿಯ ಚಿತ್ರ, ಮತ್ತೆ ಮದರ್ ಗಾಡೆಸ್ ವರ್ಷಿಪ್ ಕುರುಹುಗಳು, ಮತ್ತೆ ಲಿಂಗದ ಆಕಾರದ ವಸ್ತುಗಳು, ಇವೆಲ್ಲ ಶಿವ ಮತ್ತು ಶಕ್ತಿಯ ಪ್ರಾಚೀನ ಪೂಜೆಯ ಮೂಲ ರೂಪಗಳು ಅಂತ ಮಾರ್ಷಲ್ ಮತ್ತು ಸಖಾರೆ ಅವರು ಇಂಟರ್ಪ್ರೆಟ್ ಮಾಡ್ತಾರೆ. ಇದು ಶೈವ ಧರ್ಮದ ಮತ್ತು ಆ ಮೂಲಕ ಲಿಂಗಾಯತ ಧರ್ಮದ ವೇದಗಳಿಗಿಂತ ಹಿಂದಿನ ದ್ರಾವಿಡ ಮೂಲವನ್ನ ಸೂಚಿಸುತ್ತೆ ಅನ್ನೋದು ಅವರ ವಾದ.
ಹ್ಮ್ ಆ ನಾಗರಿಕತೆಯ ಜನ ಮಾತಾಡ್ತಿದ್ದ ಭಾಷೆ, ಲಿಪಿ ಬಗ್ಗೆ ಏನಾದ್ರೂ ಗೊತ್ತಾಗಿದೆಯಾ? ಅದಕ್ಕೂ ದ್ರಾವಿಡ ಭಾಷೆಗಳಿಗೂ ಏನಾದ್ರೂ ಲಿಂಕ್ ಮಾಡಿದಾರಾ?
ಹೌದು, ಅದನ್ನ ಸಖಾರೆಯವರು ವಿಸ್ತಾರವಾಗಿ ಚರ್ಚೆ ಮಾಡ್ತಾರೆ. ಫಾದರ್ ಹೆರಾಸ್ ಅವರ ರಿಸರ್ಚ್ ಅನ್ನ ಕೋಟ್ ಮಾಡಿ. ಹೆರಾಸ್ ಅವರ ಪ್ರಕಾರ ಸಿಂಧೂ ಲಿಪಿ ಇದೆಯಲ್ಲ, ಅದು ಪಿಕ್ಟೋಫೋನೋಗ್ರಾಫಿಕ್, ಅಂದ್ರೆ ಚಿತ್ರ ಮತ್ತು ಧ್ವನಿ ಎರಡನ್ನೂ ಸೇರಿಸಿದ ಲಿಪಿ. ಅದು ಪ್ರೋಟೋ ದ್ರಾವಿಡ ಭಾಷೆ, ಅಂದ್ರೆ ದ್ರಾವಿಡ ಭಾಷೆಗಳ ಅತಿ ಹಳೆಯ ರೂಪವನ್ನ ಪ್ರತಿನಿಧಿಸುತ್ತೆ ಅಂತ. ಅವರು ಕೆಲವು ಸಿಂಬಲ್ಸ್ ಓದಿ ಊರ್ ಅಂದ್ರೆ ಊರು, ಮೀನ್ ಮೀನು ಅಥವಾ ನಕ್ಷತ್ರ, ಕಣ್ ಕಣ್ಣು ಈ ತರದ ಪದಗಳನ್ನ ಗುರುತಿಸಿದ್ದಾರೆ. ಸೊ ಈ ಭಾಷಾ ಸಂಪರ್ಕ ಕಲ್ಚರಲ್ ಸಂಪರ್ಕವನ್ನು ಸೂಚಿಸುತ್ತೆ ಅನ್ನೋದು ಅವರ ಆರ್ಗ್ಯುಮೆಂಟ್.
ಓ, ಒಂದು ವೇಳೆ ಫಾದರ್ ಹೆರಾಸ್ ಅವರ ವಾದ ಸರಿ ಇದ್ರೆ ಅದು ನಿಜಕ್ಕೂ ದೊಡ್ಡ ವಿಷಯವೇ ಸರಿ. ಅಂದ್ರೆ ಸಿಂಧೂ ನಾಗರಿಕತೆಯ ಭಾಷೆ ದ್ರಾವಿಡ ಮೂಲದ್ದು ಆಗಿದ್ರೆ ಅಲ್ಲಿನ ಧಾರ್ಮಿಕ ನಂಬಿಕೆಗಳಿಗೂ ಸೌತ್ ಇಂಡಿಯಾದ ಧಾರ್ಮಿಕ ಪರಂಪರೆಗಳಿಗೂ ಡೈರೆಕ್ಟ್ ಲಿಂಕ್ ಸಿಕ್ಕಾಗೆ ಆಗುತ್ತೆ ಅಲ್ವಾ?
ಎಕ್ಸಾಕ್ಟ್ಲಿ, ಅದೇ ಸಖಾರೆಯವರ ಲಾಜಿಕ್. ಸಿಂಧೂ ಕಣಿವೆಯಲ್ಲಿ ಶಿವ ಶಕ್ತಿ ಪೂಜೆಯ ಪ್ರಾಚೀನ ರೂಪಗಳಿದ್ದು ಆ ಭಾಷೆ ದ್ರಾವಿಡ ಮೂಲದ್ದಾಗಿದ್ರೆ ಶೈವ ಧರ್ಮ ಮತ್ತೆ ಲಿಂಗಾಯತ ಚಿಂತನೆಗಳು ದ್ರಾವಿಡ ಸಂಸ್ಕೃತಿನಿಂದಲೇ ಬಂದಿರಬಹುದು ಅನ್ನೋ ವಾದಕ್ಕೆ ಬಲ ಬರುತ್ತೆ. ಸಖಾರೆಯವರು ಕರ್ನಾಟಕಕ್ಕೂ ಸಿಂಧೂ ನಾಗರಿಕತೆಗೂ ಒಂದು ಕನೆಕ್ಷನ್ ಕೊಡೋಕೆ ಟ್ರೈ ಮಾಡ್ತಾರೆ. ಹೆರಾಸ್ ಅವರ ಇಂಟರ್ಪ್ರಿಟೇಷನ್ ಪ್ರಕಾರ ಕೆಲವು ಮುದ್ರಿಕೆಗಳಲ್ಲಿ ಕಣಿನಾರ್ ಅಂದ್ರೆ ಕನ್ನಡಿಗರು ಅಂತ ಪದ ಬರುತ್ತೆ, ಮತ್ತೆ ಪ್ರಾಚೀನ ಕರ್ನಾಟಕದ ವೇಳೂರ್ ರಾಜ್ಯದ ಜೊತೆ ಕಾನ್ಫ್ಲಿಕ್ಟ್ ಇತ್ತು ಅನ್ನೋ ರೆಫರೆನ್ಸ್ ಇದೆ ಅಂತಾರೆ.
ಇದು ನಿಜಕ್ಕೂ ರೋಚಕವಾಗಿದೆ.
ಹಾಗಾದ್ರೆ ಇವತ್ತಿನ ಲಿಂಗಾಯತರು ಬಳಸೋ ಲಿಂಗಮುದ್ರೆ ಅಂತಾರಲ್ಲ, ಆ ಥರದ ಸಿಂಬಲ್ಸ್ ಏನಾದರೂ ಅಲ್ಲಿ ಸಿಕ್ಕಿದ್ಯಾ?
ಒಂದು ಸಿಂಬಲ್ ಬಗ್ಗೆ ಸಖಾರೆ ಅವರು ಡಿಸ್ಕಸ್ ಮಾಡ್ತಾರೆ. ಆ ಎರಡು ತ್ರಿಕೋಣ ಸೇರಿದಾಗೆ ಇರುತ್ತಲ್ಲ, ಆದ್ರೆ ಅದು ಖಚಿತವಾಗಿ ಲಿಂಗಮುದ್ರೆಯೇ ಅಂತ ಅವರು ಹೇಳಲ್ಲ. ಅದು ಕುಡು ಅಂದ್ರೆ ಯೂನಿಯನ್ ಅಥವಾ ಒಕ್ಕೂಟ ಅನ್ನೋ ಅರ್ಥ ಕೊಡಬಹುದು ಅಂತಾರೆ. ಆದ್ರೆ ಈ ಹೋಲಿಕೆಗಳು, ಈ ಕನೆಕ್ಷನ್ ಸಾಧ್ಯತೆಗಳನ್ನ ಅವರು ನಮ್ಮ ಗಮನಕ್ಕೆ ತರ್ತಾರೆ. ಅವರ ಮುಖ್ಯ ಉದ್ದೇಶ ಲಿಂಗಾಯತ ಧರ್ಮದ ಬೇರುಗಳು ಬರೀ ಹನ್ನೆರಡನೇ ಶತಮಾನದ್ದಲ್ಲ, ಅದಕ್ಕಿಂತ ತುಂಬಾ ಹಿಂದಿನದು ಅಂತ ಸ್ಥಾಪಿಸೋದು.
ಸರಿ, ಈ ಎಲ್ಲ ಹಿಸ್ಟಾರಿಕಲ್, ಆರ್ಕಿಯಾಲಜಿಕಲ್ ಹಿನ್ನೆಲೆ ಆಯಿತು. ಈಗ ಸಖಾರೆಯವರು ವಿವರಿಸೋ ಲಿಂಗಾಯತ ಧರ್ಮದ ಫಿಲಾಸಫಿ ಕಡೆ ಬರೋಣ. ಇತಿಹಾಸಕ್ಕೆ ಕೊಟ್ಟಷ್ಟೇ ಪ್ರಾಮುಖ್ಯತೆ ತತ್ವಶಾಸ್ತ್ರಕ್ಕೂ ಕೊಟ್ಟಿದಾರ ಅವರು?
ಖಂಡಿತವಾಗಿಯೂ. ನೀವು ಪುಸ್ತಕದ ಕಂಟೆಂಟ್ಸ್ ನೋಡಿದ್ರೆ ಒಂದು ದೊಡ್ಡ ಚಾಪ್ಟರ್, ಚಾಪ್ಟರ್ ಟ್ವೆಲ್ವ್, ಸುಮಾರು ನೂರ ಮೂವತ್ತು ಪೇಜ್, ಪೂರ್ತಿ ಲಿಂಗಾಯತ ಫಿಲಾಸಫಿಗೆ ಡೆಡಿಕೇಟ್ ಆಗಿದೆ. ಇಲ್ಲಿ ಅವರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಡೀಟೇಲ್ ಆಗಿ ಮಂಡಿಸ್ತಾರೆ. ಇದು ಅದ್ವೈತಕ್ಕಿಂತ, ವಿಶಿಷ್ಟಾದ್ವೈತಕ್ಕಿಂತ ಹೇಗೆ ಬೇರೆ, ಇಲ್ಲಿ ಶಿವ ಅಂದ್ರೆ ಪರಮಸತ್ಯ, ಬೀಯಿಂಗ್, ಮತ್ತು ಶಕ್ತಿ, ಅದರಲ್ಲೇ ಇರೋ ಚೈತನ್ಯ, ಕಾನ್ಷಿಯಸ್ನೆಸ್ ಅಥವಾ ಪವರ್, ಹೇಗೆ ಒಂದಕ್ಕೊಂದು ಬೇರ್ಪಡಿಸಲಾಗದ್ದು ಆದರೂ ವಿಶಿಷ್ಟವಾದ ಸಂಬಂಧ ಹೊಂದಿವೆ ಅನ್ನೋದನ್ನ ವಿವರಿಸ್ತಾರೆ.
ಶಕ್ತಿ ವಿಶಿಷ್ಟಾದ್ವೈತ, ಇದೇ ಲಿಂಗಾಯತ ಧರ್ಮದ ಫಿಲಾಸಫಿಕಲ್ ಕೋರ್ ಅಂತ ಹೇಳ್ಬೋದಾ? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಅವರು ಯಾವ ಕಾನ್ಸೆಪ್ಟ್ಸ್ ಬಳಸ್ತಾರೆ?
ಹೌದು, ಇದು ಅವರ ಫಿಲಾಸಫಿಕಲ್ ಫೌಂಡೇಶನ್. ಇದನ್ನ ವಿವರಿಸೋಕೆ ಮತ್ತೆ ಪ್ರಾಕ್ಟೀಸ್ಗೆ ತರೋಕೆ ಮೂರು ಮುಖ್ಯವಾದ ಕಾನ್ಸೆಪ್ಟ್ಸ್, ಅಷ್ಟಾವರಣ, ಪಂಚಾಚಾರ ಮತ್ತೆ ಷಟ್ ಸ್ಥಳ, ಇವುಗಳನ್ನ ಅವರು ಅನಲೈಸ್ ಮಾಡ್ತಾರೆ. ಇವು ಬರೀ ಲಿಸ್ಟ್ಗಳಲ್ಲ, ಇದೊಂದು ಕಂಪ್ಲೀಟ್ ಜೀವನ ವಿಧಾನ, ಒಂದು ಸ್ಪಿರಿಚುವಲ್ ಪಾತ್.
ಹಾಗಾದ್ರೆ ಈ ಅಷ್ಟಾವರಣ, ಪಂಚಾಚಾರ, ಷಟ್ ಸ್ಥಳಗಳನ್ನ ಸ್ವಲ್ಪ ಸಿಂಪಲ್ ಆಗಿ ವಿವರಿಸಬಹುದಾ? ಅಂದ್ರೆ ಏನವು?
ಖಂಡಿತ. ಅಷ್ಟಾವರಣ ಅಂದ್ರೆ ಎಂಟು ರಕ್ಷಣೆಗಳು, ಏಟ್ ಕವರಿಂಗ್ಸ್ ಅಥವಾ ಪ್ರೊಟೆಕ್ಷನ್ಸ್. ಇವು ಒಬ್ಬ ಭಕ್ತನ ಸ್ಪಿರಿಚುವಲ್ ಮತ್ತೆ ಮಾರಲ್ ಲೈಫ್ಗೆ ಗೈಡೆನ್ಸ್ ಮತ್ತೆ ಪ್ರೊಟೆಕ್ಷನ್ ಕೊಡುತ್ತೆ. ಗುರು, ಲಿಂಗ, ಜಂಗಮ ಇವು ಮೂರು ಮುಖ್ಯವಾದ ಆಧಾರಗಳು. ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಇವು ಸಾಧನೆಗೆ ಹೆಲ್ಪ್ ಮಾಡುವಂಥವು. ಪಂಚಾಚಾರ ಅಂದ್ರೆ ಐದು ಮುಖ್ಯವಾದ ನಡವಳಿಕೆಗಳು, ಫೈವ್ ಕೋಡ್ಸ್ ಆಫ್ ಕಂಡಕ್ಟ್. ಲಿಂಗಾಚಾರ, ಇಷ್ಟಲಿಂಗಕ್ಕೆ ನಿಷ್ಠೆ. ಸದಾಚಾರ, ಒಳ್ಳೆಯ ನಡತೆ, ಕಾಯಕ. ಶಿವಾಚಾರ, ಶಿವನೇ ಶ್ರೇಷ್ಠ ಅನ್ನೋ ಭಾವ, ಎಲ್ಲರೂ ಸಮಾನರು ಅನ್ನೋದು. ಗಣಾಚಾರ, ಧರ್ಮ ಮತ್ತೆ ಕಮ್ಯುನಿಟಿಯ ರಕ್ಷಣೆ. ಭೃತ್ಯಾಚಾರ, ಸೇವೆ ಮಾಡೋ ಮನೋಭಾವ. ಇವು ಸೋಷಲ್ ಮತ್ತೆ ಪರ್ಸನಲ್ ಬಿಹೇವಿಯರ್ ರೂಲ್ಸ್ ಇದ್ದಾಗೆ.
ಓಕೆ, ಅಂದ್ರೆ ಅಷ್ಟಾವರಣಗಳು ಒಂದು ರಕ್ಷಣೆ, ಆಧಾರ ಕೊಟ್ರೆ, ಪಂಚಾಚಾರಗಳು ನಾವು ಹೇಗೆ ನಡ್ಕೋಬೇಕು ಅಂತ ಹೇಳುತ್ತೆ. ಇನ್ನು ಷಟ್ಸ್ಥಲದ ಬಗ್ಗೆ ಏನು?
ಷಟ್ಸ್ಥಲ ಇದೆಯಲ್ಲ, ಇದು ಲಿಂಗಾಯತ ಧರ್ಮದ ಒಂದು ಬಹಳ ಯುನೀಕ್ ಆದ ಸ್ಪಿರಿಚುವಲ್ ಜರ್ನಿ.
ಇದು ಭಕ್ತ ಅಥವಾ ಸಾಧಕ ಹಂತ ಹಂತವಾಗಿ ಹೇಗೆ ಡೆವಲಪ್ ಆಗಿ ಕೊನೆಗೆ ಪರಮಾತ್ಮನ ಜೊತೆ, ಅಂದ್ರೆ ಶಿವನ ಜೊತೆ ಒಂದಾಗ್ತಾನೆ ಅನ್ನೋ ಆರು ಸ್ಟೇಜಸ್, ಸ್ಥಳಗಳು. ಭಕ್ತ ಸ್ಥಳದಿಂದ ಶುರುವಾಗಿ ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಸ್ಥಳಗಳನ್ನ ದಾಟಿ ಲಾಸ್ಟ್ನಲ್ಲಿ ಐಕ್ಯ ಸ್ಥಳವನ್ನ ತಲುಪ್ತಾನೆ. ಅಲ್ಲಿ ಜೀವಶಿವ ಒಂದಾಗೋದು. ಇದು ಬರೀ ಥಿಯರಿಟಿಕಲ್ ಡಿವಿಷನ್ ಅಲ್ಲ, ಇದು ಅನುಭವದ ಮೂಲಕ ಮೇಲೆ ಹೋಗೋ ಒಂದು ಸ್ಪಿರಿಚುವಲ್ ಲ್ಯಾಡರ್ ಇದ್ದ ಹಾಗೆ.
ಹ್ಮ್ ಈಗ ಕ್ಲಿಯರ್ ಆಗ್ತಿದೆ. ಸಕಾರೆಯವರು ಬರೀ ಹಿಸ್ಟ್ರಿ ಮಾತ್ರ ಅಲ್ಲ, ಲಿಂಗಾಯತ ಧರ್ಮದ ಫಿಲಾಸಫಿಕಲ್ ಡೆಪ್ತ್ ಮತ್ತೆ ಅದರ ಆಚರಣೆಗಳ ಹಿಂದಿನ ಲಾಜಿಕ್ ಅನ್ನ ಸಮಗ್ರವಾಗಿ ವಿವರಿಸೋಕೆ ಟ್ರೈ ಮಾಡಿದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ಆದ್ಮೇಲೆ ಅವರ ಫೈನಲ್ ಕನ್ಕ್ಲೂಷನ್ ಅಥವಾ ತೀರ್ಮಾನ ಏನು?
ಅವರ ಸ್ಪಷ್ಟವಾದ ತೀರ್ಮಾನ ಏನಂದ್ರೆ, ಲಿಂಗಾಯತ ಧರ್ಮ ಕೇವಲ ಶೈವ ಧರ್ಮದ ಒಂದು ಬ್ರಾಂಚ್ ಅಲ್ಲ. ಅದು ತನ್ನದೇ ಆದ ಶಕ್ತಿ ವಿಶಿಷ್ಟಾದ್ವೈತ ಫಿಲಾಸಫಿ, ಯುನೀಕ್ ಆದ ಲಿಂಗಧಾರಣೆ, ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲದಂತಹ ರಿಚುವಲ್ಸ್ ಮತ್ತು ಸ್ಪಿರಿಚುವಲ್ ಫ್ರೇಮ್ವರ್ಕ್ ಇರೋ ಒಂದು ಇಂಡಿಪೆಂಡೆಂಟ್ ರಿಲಿಜನ್. ಇದರ ಬೇರುಗಳು ವೈದಿಕ ಪರಂಪರೆಗಿಂತ ಬೇರೆಯಾದ, ಅದಕ್ಕಿಂತ ಹಳೆಯದಾದ ದ್ರಾವಿಡ ಅಥವಾ ಸಿಂಧೂ ಕಣಿವೆ ನಾಗರಿಕತೆಯಲ್ಲಿದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮತ್ತು ಬೇರೆ ಶರಣರು ಈ ಹಳೆಯ ಧರ್ಮವನ್ನ ರಿವೈವ್ ಮಾಡಿ ಅದಕ್ಕೊಂದು ಸೋಷಿಯಲ್ ರೆವಲ್ಯೂಷನ್ ರೂಪ ಕೊಟ್ರೆ ಹೊರತು ಹೊಸದಾಗಿ ಸ್ಥಾಪನೆ ಮಾಡಿದ್ದಲ್ಲ ಅನ್ನೋದೇ ಸಖಾರೆ ಅವರ ಸ್ಟ್ರಾಂಗ್ ಆರ್ಗ್ಯುಮೆಂಟ್.
ಎಂ ಆರ್ ಸಖಾರೆಯವರ ಈ ದೊಡ್ಡ ಕೃತಿಯ ಈ ನಮ್ಮ ಚರ್ಚೆ ನಿಜಕ್ಕೂ ಲಿಂಗಾಯತ ಧರ್ಮದ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ತುಂಬಾ ವಿಸ್ತರಿಸುತ್ತೆ. ಪದಗಳ ಅರ್ಥದಿಂದ ಹಿಡಿದು ಸಾವಿರಾರು ವರ್ಷಗಳ ಹಿಂದಿನ ಆರ್ಕಿಯಾಲಜಿ, ಭಾಷಾಶಾಸ್ತ್ರದ ಅನಾಲಿಸಿಸ್ ಮತ್ತೆ ಡೀಪ್ ಫಿಲಾಸಫಿಯ ಚರ್ಚೆ ಎಲ್ಲವನ್ನೂ ಒಂದು ಕಡೆ ತರೋಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಅವರ ವಾದ ಸರಿ ಇರ್ಲಿ, ತಪ್ಪಿರ್ಲಿ, ಅವರು ಮುಂದಿಟ್ಟಿರೋ ಸೋರ್ಸಸ್ ಮತ್ತೆ ಲಾಜಿಕ್ ಇದೆಯಲ್ಲ, ಅದು ಗಮನಿಸಲೇಬೇಕಾದದ್ದು.
ಹೌದು, ಅವರು ತಮ್ಮ ವಾದವನ್ನ ಸಪೋರ್ಟ್ ಮಾಡೋಕೆ ತಗೊಂಡಿರೋ ಎಫರ್ಟ್ ಇದೆಯಲ್ಲ, ಅದು ಅಪಾರ. ವಿಶೇಷವಾಗಿ ಶೈವ ಮತ್ತೆ ಲಿಂಗಾಯತ ಚಿಂತನೆಗಳ ಮೂಲವನ್ನ ಪ್ರೀ ವೇದಿಕ್ ಕಲ್ಚರ್ನಲ್ಲಿ ಗುರುತಿಸೋ ಪ್ರಯತ್ನ ಮತ್ತೆ ಲಿಂಗವನ್ನ ಬರೀ ಒಂದು ಫ್ಯಾಲಿಕ್ ಸಿಂಬಲ್ ಅಂತ ನೋಡೋ ವೆಸ್ಟರ್ನ್ ಪರ್ಸೆಪ್ಷನ್ ಅನ್ನ ತಿರಸ್ಕರಿಸಿ ಅದನ್ನ ಪರಮ ಚೈತನ್ಯದ, ಅಬ್ಸ್ಟ್ರಾಕ್ಟ್ ರಿಯಾಲಿಟಿಯ ಪ್ರತೀಕ ಅಂತ ವಿವರಿಸೋ ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯ. ಈ ಪುಸ್ತಕ ಲಿಂಗಾಯತ ಸ್ಟಡೀಸ್ನಲ್ಲಿ ಒಂದು ಮೈಲ್ ಸ್ಟೋನ್ ಅಂತ ಖಂಡಿತ ಹೇಳ್ಬೋದು.
ಖಂಡಿತ. ಈ ಚರ್ಚೆ ನಮ್ಮ ಕೇಳುಗರಲ್ಲಿ ಖಂಡಿತವಾಗ್ಲೂ ಹಲವು ಹೊಸ ಪ್ರಶ್ನೆಗಳನ್ನ ಹುಟ್ಟುಹಾಕಿರಬಹುದು. ಈ ಧರ್ಮದ ಪ್ರಾಚೀನತೆ, ಅದರ ಫಿಲಾಸಫಿಕಲ್ ಯುನೀಕ್ನೆಸ್ ಮತ್ತೆ ಅದರ ಹಿಸ್ಟಾರಿಕಲ್ ಡೆವಲಪ್ಮೆಂಟ್ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಬಂದಿರಬಹುದು.
ಖಂಡಿತವಾಗಿ. ನಾವು ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರ ಯೋಚನೆಗೆ ಒಂದು ವಿಚಾರವನ್ನ ಬಿಟ್ಟು ಹೋಗ್ಬೋದು ಅಂತ ಅನ್ಸತ್ತೆ.
ಸಖಾಳಿಯವರು ಮತ್ತೆ ಬೇರೆಯವರು ಗುರುತಿಸೋ ಈ ಪ್ರಾಚೀನ ಸಿಂಧೂ ದ್ರಾವಿಡ ನಾಗರಿಕತೆಯ ಪ್ರಭಾವ ಬರೀ ಇಂಡಿಯಾಗೆ ಮಾತ್ರ ಸೀಮಿತವಾಗಿತ್ತಾ, ಅಥವಾ ಅದರ ಕಲ್ಚರಲ್, ರಿಲಿಜಿಯಸ್ ಟ್ರೇಡ್ ಕನೆಕ್ಷನ್ಸ್ ಅಂದಿನ ಗ್ಲೋಬಲ್ ಸಿವಿಲೈಸೇಷನ್ಸ್, ಅಂದ್ರೆ ಸುಮೇರಿಯಾ, ಈಜಿಪ್ಟ್, ಮೆಸೊಪೊಟೇಮಿಯಾ, ಅವುಗಳ ಮೇಲೂ ಏನಾದ್ರೂ ಪ್ರಭಾವ ಬೀರಿತ್ತಾ? ಆ ಪ್ರಾಚೀನ ವರ್ಲ್ಡ್ ನೆಟ್ವರ್ಕ್ನಲ್ಲಿ ನಮ್ಮ ಸಬ್ ಕಾಂಟಿನೆಂಟ್ನ ರೋಲ್ ಏನಿತ್ತು? ಇದು ನಮ್ಮ ಹಿಸ್ಟ್ರಿಯ ಇನ್ನಷ್ಟು ಆಳವಾದ ಅಧ್ಯಯನಕ್ಕೆ ಪ್ರೇರಣೆ ಕೊಡೋ ಪ್ರಶ್ನೆ ಅಲ್ವಾ?